ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ chidanand patgar. ಏನಾಗಲಿ ಮುಂದೆ ಸಾಗು ನೀ, ಬರುವುದೆಲ್ಲ ಬರಲಿ ಬಾಳಲಿ. ಆತ್ಮೀಯರೇ, ಗ್ರೀಕ್ ತತ್ವಜ್ಞಾನಿ ಸಾಕ್ರೆಟಿಸ್ ಇವರ ಜೀವನದ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಾನ್ ತಮ್ಮಂದು ಬಂದಿದ್ದೇನೆ. ಈ ಘಟನೆ ನಡೆದು ಸಾವಿರಾರು ವರ್ಷಗಳೇ ನಡೆದಿವೆ. ಆ ಘಟನೆಯ ಸಂದೇಶ ಮಾತ್ರ ಇಂದೂ ಸಹ ಸತ್ಯವಾಗಿದೆ. ಸಾಕ್ರೆಟಿಸ್ ಅವರಿಗೆ ವಿಷ ನೀಡಿ ಸಾಯಿಸುವಂತ ಶಿಕ್ಷೆಯನ್ನ ನೀಡಲಾಗತ್ತೆ. ಆತ್ಮೀಯರೇ, ಒಂದು ದಿನ ಮೊದಲು ತಮ್ಮ ಶಿಷ್ಯರೊಂದಿಗೆ ನಗು ನಗುತ್ತಾ ತಡರಾತ್ರಿಯ ತನಕ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರು ಶಿಷ್ಯರನ್ನ ಉದ್ದೇಶಿಸಿ ಮಾತನಾಡ್ತಾರೆ, ನನಗೀಗ ವಯಸ್ಸಾಗಿದೆ, ಕೆಲವು ದಿನಗಳಲ್ಲಿ ನಾನು ಸಾಯಲೇಬೇಕಿತ್ತು. ಇವರು ವಿಷ ನೀಡಿ ಸಾಯಿಸ್ತಾ ಇದ್ದಾರೆ. ಸಾಯಿಸಿ ಸಾಧಿಸುವುದಾದರೂ ಏನು? ವಿಷ ಕುಡಿಸಿದ ನಂತರ ನನ್ನ ಪಾದ ಮೊದಲು ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ತದನಂತರ ದೇಹದ ಇತರೆ ಭಾಗಗಳು, ಪಾದದ ಮೇಲ್ಭಾಗಗಳು ಪ್ರಾಣವನ್ನ ಕಳ್ಕೊಳ್ತಾ ಪ್ರಾಣ ಬಿಡಬೇಕಾಗ್ತದೆ. ಆದರೆ ನಾನು ಸಾಯೋದಿಲ್ಲ ಅಂತ ಸಾಕ್ರೆಟಿಸ್ ಅವರು ಹೇಳ್ತಾರೆ. ಅದರಲ್ಲಿ ಓರ್ವ ಶಿಷ್ಯರು ಕೇಳ್ತಾರೆ, ತಮಗೆ ಈ ಸಾವಿನ ಬಗ್ಗೆ ಕೊಂಚವೂ ಅಂಜಿಕೆ ಇಲ್ಲವಲ್ಲ ಅಂತ. ಆಗ ಸಾಕ್ರೆಟಿಸ್ ಅವರು ಹೇಳುವ ಮಾತು, ಅಂಜಿದರೆ, ಅಂಜಿಕೆ ಮಾಡಿಕೊಂಡ್ರೆ ಸಾವು ದೂರ ಆಗತ್ತಾ? ಸಾವು ಬಂದೇ ಬರುತ್ತೆ, ಒಂದು ಎರಡೋ ದಿನ ಹಿಂದೆ ಮುಂದೆ ಆಗ್ಬೋದು ಅಷ್ಟೇ. ಅಂಜಿದರೆ ಸಾವು ತಪ್ಪುವುದೇ ಎನ್ನುವ ಮಾತನ್ನ ಸಾಕ್ರೆಟಿಸ್ ಅವರು ಶಿಷ್ಯರಿಗೆ ಹೇಳ್ತಾರೆ. ಇನ್ನೊಬ್ಬ ಶಿಷ್ಯ ಒಂದು ಪ್ರಶ್ನೆಯನ್ನ ಕೇಳ್ತಾನೆ, ತಮ್ಮ ಹೂಳುವುದನ್ನು ಹೇಗೆ ಮಾಡಬೇಕು? ಆಗ ಸಾಕ್ರೆಟಿಸ್ ಅವರು ಹೇಳುವ ಮಾತು, ಏ ಬುದ್ಧಿವಂತ, ಹೂಳುವ ನೀನು ಇರೋದಿಲ್ಲ, ನನ್ನ ಮಿತ್ರ.
ಸಾಯಿಸುವ ಅವರು ಇರೋದಿಲ್ಲ, ವೈರಿಗಳು ಇರುವುದು ನಾನು ಅಂದರೆ ಸಾಕ್ರೆಟಿಸ್ ಮಾತ್ರ ಅಂತ ಹೇಳ್ತಾರೆ. ಆತ್ಮೀಯರೇ, ಇಲ್ಲಿಯವರೆಗೆ ಸಾವಿರಾರು ವರ್ಷಗಳಾದರೂ ಸಹ ಸಾಕ್ರೆಟಿಸ್ ಅವರ ಹೆಸರು ಶಾಶ್ವತವಾಗಿದೆ. ಸಾಯಿಸಿದವರು ಮತ್ತು ಹೂತವರ ಹೆಸರು ಎಲ್ಲೂ ನಮಗೆ ನೆನಪಿಗೆ ಬರೋದಿಲ್ಲ ಅಂತ ಹೇಳ್ತಾ ಈ ಘಟನೆಗೆ ಸಣ್ಣ ವಿರಾಮ ತೆಗೆದುಕೊಳ್ತೇನೆ. ಇನ್ನೊಂದು ಘಟನೆ, ಎಚ್ ನರಸಿಂಹಯ್ಯನವರು, ಪ್ರೊಫೆಸರ್ ನರಸಿಂಹಯ್ಯನವರು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಅನಾರೋಗ್ಯಕ್ಕೆ ತುತ್ತಾದಾಗ ಅವರ ಸುತ್ತಮುತ್ತಲಿನವರೆಲ್ಲ ಖಿನ್ನವದನರಾಗ್ತಾರೆ. ಅವರ ಗೆಳೆಯ ಕೇಳುವ ಪ್ರಶ್ನೆ, ತಮ್ಮ ಅಂತ್ಯ ಸಂಸ್ಕಾರ ಹೇಗೆ ಮಾಡಬೇಕು? ಎಚ್ ನರಸಿಂಹಯ್ಯನವರು ಹೇಳುವ ಉತ್ತರ, ನನ್ನ ಅಂತ್ಯ ಸಂಸ್ಕಾರ ಹೊಸೂರಿನಲ್ಲೇ ನಡೆಯಬೇಕು. ನನ್ನದೊಂದು ಬೇಡಿಕೆ, ದಯವಿಟ್ಟು ಹಸಿಯ ಕಟ್ಟಿಗೆಯನ್ನು ಮಾತ್ರ ನನ್ನ ಅಂತ್ಯ ಸಂಸ್ಕಾರಕ್ಕೆ ಬಳಸಬೇಡಿ, ಏಕೆಂದರೆ ಹೆಚ್ಚು ಹೊಗೆ ಬರುತ್ತದೆ, ನನಗೆ ಧೂಮಪಾನ ಹಿಡಿಸುವುದಿಲ್ಲ, ಕೆಮ್ಮು ಸಹ ಬರುತ್ತದೆ ಮತ್ತು ನನ್ನ ಅಂತ್ಯ ಸಂಸ್ಕಾರಕ್ಕೆ ಬಂದವರಿಗೂ ಸಹ ತೊಂದರೆಯಾಗುತ್ತದೆ ಎಂದು ನಸುನಕ್ಕರಂತೆ ಪ್ರೊಫೆಸರ್ ಎಚ್ ನರಸಿಂಹಯ್ಯನವರು. ಈ ಘಟನೆಗಳಿಗೆ ಸಣ್ಣ ಬ್ರೇಕ್ ತೆಗೆದುಕೊಳ್ತೇನೆ. ಇಂದು ಸಾಕ್ರೆಟಿಸ್ ಅವರ ಹೆಸರನ್ನ ನೆನೆಸ್ಕೊಳ್ತೇವೆ, ಎಚ್ ನರಸಿಂಹಯ್ಯನವರ ಹೆಸರನ್ನು ನೆನೆಸ್ಕೊಳ್ತೇವೆ. ಹಾಗಾದರೆ ಜೀವನ ಅಂದ್ರೆ ಮೂರು ದಿನದ ಸಂತೆ, ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ಸುಟ್ಟು ಹಾಕಬೇಕು, ನಗು ನಗುತ್ತಾ ಬಾಳನ್ನ ನಡೆಸೋಣ ಅಂತ ಹೇಳ್ತಾ ಬಾಳ್ ಚೆಂದೈತಿ ಬದುಕು ಭಾಗ ಇಪ್ಪತ್ತೊಂಬತ್ತನ್ನ ಮುಕ್ತಾಯ ಮಾಡ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.